ಸುತ್ತ ಸಿದ್ದಪ್ಪಣ್ಣ ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನ ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದ್ಯೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಹಾಲು ಮತ್ತಕ್ಕೆ ಮೂಲ ಗುರು ಜಗದಾದಿ ಜಗತ್ ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಏನದಲ್ಲ ಬಸವಣ್ಣ? ಯಾರಿಪ್ಪ? ಸಲ್ಲಿಸುತ್ತ ಲಕ್ಷ ಯಾರಿಪ್ಪ? ಸಲ್ಲಿಸುತ್ತ ಅವ್ರ್ಯಾರಿಪ್ಪ ನನ್ನಪ್ಪ? ಹುಟ್ಟಿ ಬಂದಿರತಕ್ಕಂತಹ ಪಟ್ಟಣದೊಳಗ ಹೌದು ಸಲ್ಲಿಸುತ್ತ ಅವ್ರ್ಯಾರಿಪ್ಪ ನನ್ನಪ್ಪ?
ಪರಮದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಕಣ್ಣ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಇದೇ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷಗಳ ಕಾಲ ತಪವನ್ನ ಮಾಡಿ ಸವಿಲಾರ್ದಂತ ಶಿಷ್ಯನ ಪಡೆದಿರ್ತಕ್ಕಂಥ ಯಾವ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ,
ಅಳಿಯ ಹೌದು ಹೌದು ಟೋಟಲ್ ಗೌದು ಯಾರಿಪ್ಪ? ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಶರಣ ಶರಣಾರ್ಥನ ಸಲ್ಲಿಸುತ್ತ
ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತೊಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಸಿ ಬಂದು ಪಾರಾಮತಿಗೆ ಬಂಟಿ ಎನಸಿ ಹುಲಜಂತಿಗೆ ಹುಲಿ ಎನಸಿ ಕೆಟ್ಟ ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರನ್ನ ದರೆಗಿಳಿಸಿ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಯಾವ ಆರಾಧ್ಯ ದೇವರಾಗಿ ನನ್ನ ಮನೆ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೇ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಆರಾಧ್ಯ ದೇವಿಯಾಗಿ ನನ್ನ ಮನೆ ತಾಯಿಯಾಗಿ ನೆಲೆಸಿರ್ತಕ್ಕಂಥ
ಹೌದಾ ಬಂದು ಹುಲಿ ಹುಲಿ ಅನಿಸಿ ಹೌದಾ ಯಾರಿಪ್ಪ? ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಅವ್ರ್ಯಾರಿಪ್ಪ? ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಅವ್ರ್ಯಾರಿಪ್ಪ ನಮ್ಮವ?
ಯಾವ ಬೆಳಗಾವ ಜಿಲ್ಲಾ ಇದೇ ರಾಯಬಾಗ ತಾಲೂಕಿನ ಚಿಂಚಲಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ಬಂದ ಭಕ್ತರ ಭವ ಬಂಧನವನ್ನ ಬಿಡಿಸಿ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟಿರ್ತಕ್ಕಂಥ ತಾಯಿಯಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕ ನಿಪನ್ಯಾಳ ಗ್ರಾಮದೊಳಗ ಇವತ್ತಿನ ದಿವಸ ಗಣೇಶ ಉತ್ಸವದ ನಿಮಿತ್ತವಾಗಿ ಇವತ್ತಿನ ದಿವಸ ಗಣೇಶನ ಉತ್ಸವ ಅಷ್ಟೇ ಆಗಬಾರ್ದು, ಬೆಳ್ಳ ತನಕ ಜಾಗರಣೆಯಾಗಬೇಕಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡರು ಸಿದ್ದಪ್ಪಣ್ಣ.
ಯಾರಿಪ್ಪ? ಹೌದಾ ಸಲ್ಲಿಸುತ್ತ ಇವ್ರ್ಯಾರಪ್ಪ? ಏನ್ ಏನಾಗ್ಬೇಕಾಗೈತಿ? ಏನ್ ಮಾಡ್ಯಾರು? ಹೌದ್ ಹೌದ್ರಿಪ್ಪ.
ಹೌದಲ್ಲ? ಇಲ್ಲಿ ಬಂದು ನೆಲೆಸಿರ್ತಕ್ಕಂಥ ಗಜಾನನ ಪಾದಕ್ಕೂ ಕೂಡ ವಂದಿಸಿ
ಗಣೇಶ್ ಗಣೇಶ್ ಬೋಲು ಒಬ್ಬರ ಅನ್ನಕ್ರಪ್ಪ ಬಾಯ್ತಾರನ್ರಿ.
ಹೌದಿಲ್ಲ? ಅದಕ್ಕ ಯಾಕದ ಕೇಳ ಸಿದ್ದಪ್ಪಣ್ಣ, ಇವತ್ತಿನ ದಿವಸ ಗಣೇಶನ ಉತ್ಸವ ಅಷ್ಟೇ ಆಗೋದು ಬೇಡ, ಇವತ್ತಿನ ದಿವಸ ಬೆಳ್ಳ ತನಕ ಜಾಗರಣೆಯಾಗಬೇಕು ನಮ್ಮ ಅಪ್ಪನ ಮುಂದಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಯಾಕ್ರಿಪ್ಪ? ಏನ್ ಮಾಡ್ಯಾರು? ಹೌದ್ ಹೌದ್ರಿಪ್ಪ.
ಎರಡೂ ಮೇಳಗಳು ಎಲ್ಲಿಂದ ಬಂದವು, ಹ್ಯಾಂಗ ಬಂದವು ಅಂತ ಕೇಳಿದ್ರ,
ಹೆಂಗ್ ಬಂದಾವ್ರಿಪ್ಪ? ನಡ್ಕೊತ ಬಂದಾರ, ಹೊಡ್ಕೊತ ಬಂದಾರ, ಕುರ್ಸಾರ್ ತಗೊ ಬಂದಾರ, ಕುರ್ಸಾರ್ ಬಿಟ್ಟು ಬಂದಾರ.
ಹೌದಿಲ್ಲ? ಆ ಏನಾರು ತಗೊಂಡ್ ಬರುವಾರು, ಏನಾರು ಬಿಡುವಾರು ಬಿಡು.
ಹೌದೌದು.
ಏನ್ ಮಾಡೋದು ಪಾಪ, ದಿಮ್ಮ ಕಟ್ಟ ಅವ್ರು ಇನ್ನೂ ಏನೋ ಹಾಡವ್ರು ಬಂದಿಲ್ಲ ಅಂತ.
ಹಾಡವ್ರನ್ನ ಹೇಳ್ತಾರು, ದಿಮ್ ಕಟ್ ಮುಂದೆ ದಿಮ್ಮಿನವ್ರ ಮುಂದೆ ಬಂದಾರ.
ಹೌದಿಲ್ಲ? ಎಲ್ಲಿ?
ಹೌದಾ?
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರೆ ಸಿದ್ದಪ್ಪನ, ಯಾವ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕಿನ ಲಕ್ಷ್ಮೀದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಬರ್ಗಿ ಗ್ರಾಮದಿಂದ ಹೆಣ್ಣು ಹೆಚ್ಚು ಮಾಡ್ಕೊಂಡು ಹೋಗ್ಲಾಕ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾದ್ರು ಬಂದಾರ.
ಯಾಕ್ರಿಪ್ಪ? ಸಂಘ. ಹೋಗ್ಲಾಕ ಅವ್ರ ಏನಾಗತ್ತೆ ಅಂದ್ರೆ ಕಸಕ್ಕ ಬಂದಾರ, ಬಂದ್ ಮುಂದ್ ಹಿಡಿದಾರಕ ಕುರುಪಿನ ಮನ್ಯಾಗ ಬಿಟ್ಟು ಬಂದಾರ ಅವ್ರು.
ಹಂಗಂತಿ? ಇಲ್ಲಿ ಏನಾರ ಆಗೋದು ಬಿಡು ಸಿದ್ದಪ್ಪನ.
ಹೌದಾ?
ಅದಕ್ಕ ಯಾಕಪ್ಪ ಅದಕ್ಕೆ ಅವರ ಸಂಗಾಟವನ್ನು ಚಿಕ್ಕ ಮ್ಯಾಳ.